ಸಂತಾಪ ಸೂಚನೆಗೆ ನಾನು ಬೆಂಬಲಿಸ್ತಾ ಡಾಕ್ಟರ್ ಸಿಂಗ್ ರವರ ಅಗಲುವಿಕೆ ನಮ್ಮ ದೇಶಕ್ಕೆ ಬಹುದೊಡ್ಡ ಹಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಒಬ್ಬ ವ್ಯಕ್ತಿ ಆಗಿರಲಿಲ್ಲ ಅವರು ಅವ್ರದೊಂದು ಶಕ್ತಿಯಾಗಿದ್ದರು ಭಾರತಕ್ಕೆ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯವನ್ನು ತಂದುಕೊಟ್ರು ರಾಷ್ಟ್ರಪಿತ ಅನ್ನುವ ನಾಮಾಂಕಿತದಿಂದಲೇ ಇವತ್ತು ಅವರು ಜಗತ್ತಿನಲ್ಲಿ ಬೆಳಗ್ತಾ ಇದ್ದಾರೆ ರಾಜಕೀಯ ಸ್ವಾತಂತ್ರ್ಯವನ್ನು ಮಹಾತ್ಮ ಗಾಂಧೀಜಿಯವರು ತಂದು ಕೊಟ್ಟಿದ್ರೆ ಮಾನ್ಯ ಮನ್ಮೋಹನ್ ಸಿಂಗ್ರವರು ನಮ್ಮ ದೇಶಕ್ಕೆ ಆರ್ಥಿಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು ಅಂತ ಹೇಳಿದರೆ ಏನೂ ಅವರು ಹೆಚ್ಚಾಗೋದಿಲ್ಲ ಅತಿಶಯೋಕ್ತಿ ಆಗೋದಿಲ್ಲ ನಮ್ಮ ಭಾರತಕ್ಕೆ ಆರ್ಥಿಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ಮನಮೋಹನ್ ಸಿಂಗ್ರವರನ್ನು ಇಂದು ಭಾರತ ಬಹಳಷ್ಟು ನನಸ್ತದೆ ಇಂದು ಬದಲಾದ ವಾತಾವರಣದಲ್ಲಿ ನೀವು ಏರ್ಪೋರ್ಟ್ನೊಳಗೆ ಗುಂಪು ಗುಂಪು ಹಳ್ಳಿ ಜನ ಬಂದು ತಮ್ಮ ಮಕ್ಕಳನ್ನು ವಿದೇಶಕ್ಕೆ ಅದು ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ಉದ್ಯೋಗಕ್ಕಾಗಲಿ ಕಳಿಸೋದನ್ನು ನೋಡಿದಾಗ ಎಲ್ಲರೂ ನಾವು ನನಪಿಸಿಕೊಳ್ಬೇಕಾದದ್ದು ಮನಮೋಹನ್ ಸಿಂಗ್ರವ್ರನ್ನ ಏನು ಉದಾರತನದ ಒಂದು ಓಪನ್ ಎಕಾನಮಿನ ಪ್ರಾರಂಭ ಮಾಡಿದರು ಆ ಪ್ರಾರಂಭದಿಂದ ಮನ್ಮೋಹನ್ ಸಿಂಗ್ರ ಆ ಕೊಡುಗೆಯಿಂದ ದೇಶದ ಪರಿಸ್ಥಿತಿಯೇ ಬದಲಾವಣೆ ಆಯ್ತು ನಾವು ಒಂದು ಗಮನಿಸಬೇಕು ಮಾನ್ಯ ಮನ್ಮೋಹನ್ ಸಿಂಗ್ರವರು ಏನು ಆರ್ಥಿಕ ನೀತಿಯನ್ನು ಕೊಟ್ಟರು ಜಯಚಂದ್ರ ಅವರ ಜಯಚಂದ್ರ ಜಯಚಂದ್ರ మన్మోహన్ సింగ్రు ఏ ఆర్థిక నీత దేశ కొటరల్ ఆ నీతి అవు ప్రధానమంత్రి ఇద్దరు ఇల్ అవు ఫన్స్ మినిస్టర్ ఇల్ో అన్మోహన్ సింగ్ రవరు కొట్టి నీత ఎలా సర్కారు ఇన్క్లూడింగ్ టుడేస్ బిజెపి గవర్నమెంట్ ఈస్ ఫోయింగ్ ఇది ಮನ್ಮೋಹನ್ ಸಿಂಗ್ರ ಆರ್ಥಿಕ ನೀತಿಯ ಆ ಶಕ್ತಿಯನ್ನು ತೋರಿಸ್ತದೆ ನನಗೆ ಮನ್ಮೋಹನ್ ಸಿಂಗ್ರ ಜೊತೆಗೆ ಭಾಳ ಒಡನಾಟ ಇತ್ತು ಜ್ಞಾನೇಂದ್ರ ಅವರು ಐ ಡೋಂಟ್ ನೋ ಹಿ ವಾಸ್ ವೆರಿ ಅಫೆಕ್ಷುನೇಟ್ ಟು ಮೀ ಆ್ಯಂಡ್ ಐ ಹ್ಯಾಡ್ ಎ ಗ್ರೇಟ್ ರೆಸ್ಪೆಕ್ಟ್ ಫಾರ್ ಹಿಮ್ ನಾನು ಡೆಲ್ಲಿಗೆ ಹೋದ್ರೆ ಎರಡು ಸಲ ಹೋದ್ರೆ ಒಮ್ಮೆಲೆ ಅವ್ರನ್ನ ಭೇಟಿ ಆಗೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ ಮೂರನೇ ಸಲ ಅವ್ರ ಭೇಟಿಯಾಗಿಯೇ ಬರ್ತಿದ್ದೆ ನಾನು ಅಂಥ ರಾಜಕೀಯ ವಿಶೇಷ ಕೆಲಸಗಳು ಇರ್ತಿರಲಿಲ್ಲ ಆದರೂ ಆ ಸಂಪರ್ಕವನ್ನು ಅವ್ರ ಜೊತೆಗೆ ಇಟ್ಕೊಂಡಿದ್ದೆ ಅವರು ನನ್ನ ಜೊತೆಗೆ ಅಷ್ಟು ಪ್ರೀತಿಯಿಂದ ಮಾತಾಡ್ತಾ ಇದ್ರು ಅವರ ವ್ಯಕ್ತಿತ್ವ ಹಿಂಗಿತ್ತಲ್ಲ ಪರ್ಹ್ಸ್ ನಾವ್ಯಾರು ಈ ಮ್ಯಾನರಿಸಮ್ ಎಟಿಕೇಟ್ಸ್ ಪೊಲೈಟ್ನೆಸ್ ಗೌರವ ಕೊಡೋದು ಇದಂತ ಹೇಳಲ್ಲ ಅವ್ರಿಗೆ ಯಾರೂ ಸರಿಸಾಟಿ ಆಗೋದಿಲ್ಲ ಅಂಥ ದೊಡ್ಡ ಸುಸಂಸ್ಕೃತ ವ್ಯಕ್ತಿ ರಾಜಕಾರಣಿ ಅಧಿಕಾರಿ ಇವತ್ತು ಯಾರಾದರೂ ಇದ್ದರೆ ಅದು ಮನಮೋಹನ್ ಸಿಂಗ್ರವರು ಮನಮೋಹನ್ ಸಿಂಗ್ರವ್ರನ್ನ ಅವರು ಜಗತ್ತಿಗೆ ಎಷ್ಟು ದೊಡ್ಡ ಸೇವೆ ಮಾಡಿದ್ರು ಅನ್ನೋದನ್ನ ನಾವೆಲ್ಲ ಅಮೇರಿಕಾದವ್ರು ಏನು ಹೇಳ್ತಾ ಇದ್ರು ಅದರಿಂದ ತಿಳ್ಕೊಂಡಿದ್ದೀವಿ ಒಮ್ಮೆ ಬರಾಕ್ ಒಬಾಮನ್ನ ಇಂಟ್ರಿ ಮಾಡೋದಕ್ಕೆ ಪತ್ರಿಕಾಕರ್ತ ಹೋಗ್ತಾರೆ ಈ ವಾಂಟೆಡ್ ಕಂಪ್ಯಾರಿಸನ್ ಆಫ್ ವೇರಿಯಸ್ ಪ್ರೈಮ್ ಮಿನಿಸ್ಟರ್ಸ್ ಆಫ್ ಇಂಡಿಯಾ ಇನ್ ಈಸ್ ವ್ಯೂ ಬರಾಕ್ ಒಬಾಮಾ ಅವರ ಅಭಿಪ್ರಾಯದೊಳಗೆ ನಮ್ಮ ದೇಶದ ಬೇರೆ ಬೇರೆ ಪ್ರಧಾನಮಂತ್ರಿಗಳ ಬಗ್ಗೆ ಅಭಿಪ್ರಾಯ ಕೇಳೋದಕ್ಕಂತೇಳಿ ಅವ ಹೋದವನು ಸೇಜ್ವಾಗಿ ಈಗ ಇಗ್ಇ ಪ್ರಧಾನಮಂತ್ರಿಗಳನ್ನ ಕೇಳಿರ್ತಾಳೆ ಅವಾಗ बराक ओबामा ಆ ಪ್ರಶ್ನೆನ ಬದಿಗೆ ಸೇರಿಸಿ ಮನ್ಮೋನ್ ಸಿಂಗ್ ಬಗ್ಗೆ ಮಾತಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಅವರು ಹೇಳ್ತಾರೆ ದಟ್ ಅಮೆರಿಕ हैजカム ಔಟ್ ಆಫ್ ದಿ ಪ್ರಾಬ್ಲಮ್ ಆಫ್ ಗ್ರೇಟ್ ಸೀರಿಯಸ್ ಎಕಾನಮಿ ಇಟ್ ಇಸ್ ಓನ್ಲಿ बिकॉज ಆಫ್ ಅಡ್ವೈಸ್ ಅಂಡ್ ಗೈಡೆನ್ಸ್ ಆಫ್ ಮನ್ಮೋನ್ ಸಿಂಗ್ ದ್ಯಾಟ್ ಈಸ್ ದ ಗ್ರೇಟ್ ಪ್ರೈಮ್ ಮಿನಿಸ್ಟರ್ ಐ ಹ್ಯಾವ್ ಸೀನ್ ಆಫ್ ಇಂಡಿಯಾ ಅಂದರೆ ಯಾವ ಎತ್ತರದ ವ್ಯಕ್ತಿ ಮನ್ಮೋಹನ್ ಸಿಂಗ್ ಅನ್ನೋದನ್ನು ನಾವು ಅರ್ಥೈಸ್ಕೊಳ್ಬೇಕು ಇವತ್ತು ನಾವು ನೋಡ್ತೀವಿ ಮನ್ಮೋಹನ್ ಸಿಂಗ್ರಿಗೆ ಮೌನಿ ಬಾಬಾ ಮೌನಿ ಬಾಬಾ ಲೈಟ್ ಎಷ್ಟು ಲೈಟ್ ಮಾತಾಡಿದರು ಅಂದರೆ ಅಷ್ಟು ಲೈಟ್ ಮಾತಾಡಿದರು ಮೇ ಬಿ ಬಿಕಾಸ್ ಆಫ್ ಪೊಲಿಟಿಕ್ಸ್ ಆದರೆ ಅವರು ಮೌನಿ ಬಾಬಾ ಅಲ್ಲ ಜ್ಞಾನಿ ಬಾಬಾ ಆಗಿದ್ರು ಜ್ಞಾನಿ ಬಾಬಾ ಆಗಿದ್ರು ಭಾಳ ನೋವಿನ ಸಂಗತಿ ಅಂದರೆ ಮನ್ಮೋಹನ್ ಸಿಂಗ್ರಿಗೆ ಇಡಿ ನೋಟಿಸ್ ಕೊಟ್ಟು ಮನ್ಮೋಹನ್ ಸಿಂಗ್ರಂಥ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಗೆ ಬಹುಶಃ ದೇಶ ಮಾತ್ರ ಅಲ್ಲ ಜಗತ್ತು ಕಂಡಿರ್ತಕ್ಕಂಥ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಗೆ ಇಡಿ ನೋಟಿಸ್ ಕೊಟ್ಟಿತ್ತು ಅವಾಗೆಲ್ಲ ಮಾತಾಡ್ತಿದ್ದೀವಿ ನಾವು ಶ್ರೀ ರಾಜಕಾರಣಿಗಳು ನಾವೆಲ್ಲರೂ ರಾಜಕಾರಣಿಗಳೇ ನಾವು ಪ್ರಾಮಾಣಿಕರಿರ್ಬೋದು ಆದರೆ ಈಗ ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ನನಗೆ ಗೊತ್ತಿದ್ದಂಗೆ ಈ ಜೆಟ್ ಟಿಕೆಟ್ಸು ಏರ್ಲೈನ್ ಟಿಕೆಟ್ಸ್ ಮೊದಲೆಲ್ಲ ನೀವು ಹತ್ತು ಟಿಕೆಟ್ ತಗೊಂಡ್ರಿ ಅಂತಂದ್ರೆ ಒಂದು ಅದಕ್ಕೆ ಪಾಯಿಂಟ್ಸ್ ಕೊಡ್ತಿದ್ರು ಆ ಪಾಯಿಂಟ್ಸ್ ಮೇಲೆ ಒಂದು ಫ್ರೀ ಟಿಕೆಟ್ ಬರ್ತಿತ್ತು even those free tickets he was declaring it to the government that is the working of uh, mr manmohan singh Hanta vekti now deve. manmohan singh he was not just a singh he was a king king of uh, the people's uh, uh, praise Hanta manmohan singh ranna now कल्क मान्य उप मुख्यमंत्री प्रस्ताप में अवर हूँ विश्वविद्यलयो अंत नो दट विल नाट बी अप्रोप्रेट इट विल बी विलिमा इफ यू डू समथिंग इन दूनवर्सिटी कर्ना अटीस्ट कर्नाटक इज बेनिफिटेड हिज वेरी पॉलिस कर्ना देश ಅತಿ ಹೆಚ್ಚು ಮನಮೋಹನ್ ಸಿಂಗ್ರ ನೀತಿಯಿಂದ ಲಾಭ ಗಳಿಸಿಕೊಂಡಿದ್ದರೆ ಅದು ಕರ್ನಾಟಕ ನಂತರ ಮುಂಬೈ ಅಥವಾ ತೆಲಂಗಾಣ ಅಥವಾ ಯಾವುದಾದ್ರೂ ಬರ್ಬೋದು ಆದರೆ ಅತ್ಯಂತ ಹೆಚ್ಚು ಲಾಭ ಪಡೆದಿರ್ತಕ್ಕಂಥ ನಾವು ಮನಮೋಹನ್ ಸಿಂಗ್ರ ಹೆಸರಲ್ಲೇ ಒಂದು ಅರ್ಥಶಾಸ್ತ್ರದ ಅಧ್ಯಯನ ಫೌಂಡೇಶನ್ ಮಾಡಬೇಕು ಅದು ವಿಶ್ವವಿದ್ಯಾಲಯದ ಮಟ್ಟದ್ದೇ ಆಗಿರಬೇಕು ಅನ್ನೋ ಒಂದು ಸಲಹೆಗಳು ಭಾಳಷ್ಟಿವೆ ಆ ಸಲಹೆಯನ್ನು ಸಹಿತ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳು ಸಹಿತ ಸಹಿತ ಇವತ್ತು ಅಧ್ಯಕ್ಷರೇ ತಾವು ತಮ್ಮ ಸಂತಾಪ ಸೂಚನೆಯೊಳಗೆ ನಮ್ಮನ್ನಗಲಿರ್ತಕ್ಕಂಥ ಎಂ ಶ್ರೀನಿವಾಸರ ಬಗ್ಗೆ ಜಯವಾಣಿ ಮಂಚೇಗೌಡ್ರ ಬಗ್ಗೆ ಶ್ಯಾಮ್ ಬೆನಗಲ್ ಅವ್ರ ಬಗ್ಗೆ ನಾ ಡಿಸೋಜಾ ಅವ್ರ ಬಗ್ಗೆ ಸುಕ್ರಿ ಬೊಮ್ಮಗೌಡರ ಬಗ್ಗೆ ತಾವು ನಿರ್ಣಯವನ್ನು ಮಂಡಿಸಿದ್ದೀರಿ ಈ ಎಲ್ಲ ವ್ಯಕ್ತಿಗಳು ರಾಜ್ಯಕ್ಕೆ ರಾಷ್ಟ್ರಕ್ಕೆ ಸೇವೆ ಮಾಡಿದವರು ಕಲಾ ಕ್ಷೇತ್ರದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟವರು ಅವರ ಆತ್ಮಕ್ಕು ಚಿರಶಾಂತಿಯನ್ನು ಕೋರಿ ಮನಮೋಹನ್ ಸಿಂಗ್ ಅವರಿಗೆ ಮತ್ತೊಮ್ಮೆ ಶ್ರದ್ಧಾಂಜಲಿ ಸಲ್ಲಿಸಿ ತಮ್ಮ ಈ ಸಂತಾಪಕ್ಕೆ ಬೆಂಬಲಿಸಿ ನನ್ನ ಆತ್ಮ ಜನ ಅಧ್ಯಕ್ಷರೇ ತಾವೇನು ಇವತ್ತು ಸಂತಾಪ ಸೂಚಕ ನಿರ್ಣಯವನ್ನು ಆರು ಜನರ ಬಗ್ಗೆ ತಂದಿರತಕ್ಕಂಥ ನಿರ್ಣಯವನ್ನು ಬೆಂಬಲಿಸಿ ಮನಮೋಹನ್ ಸಿಂಗ್ ಅವರ ಬಗ್ಗೆ ಅನೇಕ ಹಿರಿಯರು ಮಾತಾಡಿದ್ದಾರೆ ನಾನು ಹೆಚ್ಚು ಮಾತಾಡೋದಿಲ್ಲ ನಾವೆಲ್ಲರೂ ಕೂಡ ಸ್ಮರಣೆ ಮಾಡ್ಕೊಳ್ಬೇಕಾದಂಥ ಒಂದು ವ್ಯಕ್ತಿತ್ವ ಅದು